ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಾಷ್ಟಾ ರೆಸಿಪಿ ಮಾಡೀವ್ರಿ. ನಾಷ್ಟಾ ಏನಂದ್ರ ಪುರಿ ಮಾಡೀವ್ರಿ ನಾವು. ಪುರಿ ಜೊತೆ ಬಾಜಿನೂ ಮಾಡೀವ್ರಿ ನಾವು. ಇಲ್ಲಿ ನೋಡ್ರಿ, ಎಣ್ಣೆ ಕಾದತ್ರಿ. ಕಡಾವಿಗೆ ಒಳಗೆ ಜೀರಿಗೆ ಹಾಕಿದ್ವು. ಜೀರಿಗೆ ಆದ ನಂತರ ಉಳ್ಳಾಗಡ್ಡಿ ಹಾಕಿದ್ವಿ ನೋಡ್ರಿ. ನೋಡ್ರಿ, ಇವು ಪೂರ್ತಿ ಕೆಂಪ ಆಗುವರೆಗೂ ಹುರ್ಕೋಬೇಕ್ರಿ, ಎಣ್ಣೆ ಕರಿಬೇಕು. ಇಲ್ಲಿ ಕರಿಬೇವಿನ ಎಲೆ ಹಾಕಿದ್ವು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ವಿ ನೋಡ್ರಿ, ಜಜ್ಜಿ ಇಟ್ಕೊಂಡಂಥದ್ದು. ಈ ರೀತಿ ಒಂದು ಸ್ವಲ್ಪ ಬಾಳೋತಾನ ಅದನ್ನು ತಿರುವ್ಯಾಡ್ಕೊಂಡಿಂದ ಟೊಮೆಟೊ ಹಾಕ್ಬೇಕ್ರಿ. ಟೊಮೆಟೊ ಹಾಕಿದ್ವಿ. ಈಗ ಒಂದ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ನೋಡ್ರಿ, ಇದು ಇದು ಚಾರ್ಮಿಲ ಖಾರ ರೀ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಒಂದ ಚಮಚ ಹಾಕಿವ್ರಿ ಖಾರ. ಇವು ಮಡ್ಕಿ ಕಾಳು ಅದಾವ್ರಿ. ಮಡ್ಕಿ ಕಾಳು ಆದ ನಂತರ ಇವು ಹಸಿ ಬಟಾಣಿ ಅದಾವ್ರಿ. ಇಲ್ಲೇ ಎರಡು ಬಟಾಟಿ ಕುದಿಸಿ ಇಟ್ಕೊಂಡಿದ್ದೀವ್ರಿ. ಅಷ್ಟು ಸೇರಿ ಹಾಕಿದೀವಿ ನೋಡ್ರಿ ಇಲ್ಲೇ ಒಗ್ಗರಣೆಗೆ. ಅವು ಸೊಟ್ಟಿವು ಬಟಾಣಿ ಅದಾವ್ರಿ, ಅವನ್ ಕುದಿಸಿ ಇಟ್ಕೊಂಡಿದ್ದೀವಿ. ಇಲ್ಲೇ ಮನ್ಯಾಗಿನ ಖಾರ ಆಟ ಹಾಕಿದೀವಿ ನೋಡ್ರಿ. ಮನ್ಯಾಗಿಂದ ಅಂದ್ರೆ ಮಸಾಲೆ ಖಾರ ರೀ, ಅದು ಟೇಸ್ಟ್ ಆಗೋದು ಅದರಿಂದನ ರೀ ರುಚಿ. ಇಲ್ಲೇ ಒಂದು ಸ್ವಲ್ಪ ಸಕ್ರೆ ಹಾಕಿದೀವಿ ನೋಡ್ರಿ. ಸಕ್ರೆ ಹಾಕಿ ಈ ರೀತಿ ಚಲೋ ತಂಗ ತಿರುವಾಡ್ಕೊಂಡಿಂದ ನೀರು ಹಾಕಿ ಬಿಡುದ್ರಿ ಅದಕ್ಕೆ. ಇದು ಪೂರಿ ಜೊತೆ ಭಾರಿ ಬೆಸ್ಟ್ ಆಕತ್ರಿ ಇದಂತೂ ಪಲ್ಯ. ನೋಡ್ರಿ ಈಗ ಇದು ಬಾಜಿನೂ ಅನ್ಕೋಬೋದು, ಇತ್ತಾಗ ಗ್ರೇವಿನೂ ಅನ್ಬೋದ್ರಿ. ಇಲ್ಲೇ ಅದು ಒಂದು ಸ್ವಲ್ಪ ಪಲ್ಯ ಕುದ್ದಿಂದ ಇದು ಒಂದು ಚಮಚೆ ಅಷ್ಟ ಪುಟಾಣಿ ಹಿಟ್ಟು ಐತ್ರಿ. ಇದು ಒಂದ ಚಮಚೆ ಹಾಕಿವ್ರಿ ಉಪ್ಪಿಟ್ಟು ತಿನ್ನೋ ಚಮಚೆಲ್ಲೇ. ನೋಡ್ರಿ ಈಗ ಒಂದ ಚಮಚೆ ಹಾಕಿದ್ಕ ಎಷ್ಟು ಮಂದಗ ಚಲೋ ಆತ್ರಿ ಅದು. ಇಲ್ಲಾರ ಒಂದ್ ಸ್ವಲ್ಪ ನೀರ್ ನೀರ್ ಆದಂಗ ಅನಸ್ತತಿ. ಈ ರೀತಿ ಎಲ್ಲ ರೆಡಿ ಆದಿಂದ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಬಿಟ್ರೆ ಭಾರಿ ಬೆಸ್ಟ್ ಆಕತ್ರಿ ಇದು. ಒಂದ್ಸಲ ಟ್ರೈ ಮಾಡ್ರಿ ಇದನ್ನ, ಹೆಂಗಾಗೈತಿ ಅನ್ನೋದು. ನುಸ್ತ ಎಡ್ಡ ಬಟಾಟ್ರಿ, ಒಂದ ಬಟ್ಲ ಮಡ್ಕೆ ಕಾಳು ಹಾಕಿವ್ರಿ. ಇವೇನತಿ ಪಾವು ಕೆ ಜಿ ಬಟಾಣಿ ಅದಾವ್ರಿ, ಹಸಿ ಬಟಾಣಿ. ನೋಡ್ರಿ ಇಲ್ಲೇ ಪುರಿ ಮಾಡೋದಕ್ಕ ಹಿಟ್ಟು ತಕ್ಕೊಳಕತ್ತೀವಿ ನೋಡ್ರಿ. ಇಷ್ಟು ತಗೊಂಡಿವಿ ನೋಡ್ರಿ, ಅಂದಾಜು ಒಂದು ಪಾವು ಕೆ ಜಿ ಅಷ್ಟು ತಗೊಂಡಿವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ಇದೇನತಿ ಒಂದು ಅರ್ಧ ಚಮಚೆ ಸಕ್ಕರೆ ಐತ್ರಿ ಮಿಕ್ಸಿಗೆ ಹಾಕಿದ್ದು. ಸಕ್ಕರೆ ಯಾಕೆ ಹಾಕೋದಂದ್ರೆ ಇಲ್ಲಿ ನೋಡ್ರಿ ಎಣ್ಣೆ ಕಾದೈತಿ, ಒಂದು ಎರಡು ಚಮಚದಷ್ಟ ಎಣ್ಣೆ ಹಾಕಿದ್ವಿ. ಸಕ್ರೆ ಯಾಕೆ ಹಾಕೋದಂದ್ರೆ ಅಲ್ಲಿ ಒಂದು ಸ್ವಲ್ಪ ಪುರಿ ಕೆಂಪಂಗೆ ಚಂದ ಬರ್ತಾವ್ರಿ, ಅದ್ರ ದಶಿಂದ ಒಂದಿಟ ಸಕ್ರೆ ಹಾಕೋದ್ರಿ.
ಈಗ ನೋಡ್ರಿ, ಈ ರೀತಿ ಎಣ್ಣೆ ಕಾಸಿ ಹಾಕೋದ್ರದಿಂದ ಪುರಿ ಭಾರಿ ಮೆತ್ತಗೆ ಆಕ್ಕಾವ್ರಿ, ಬಿರುಸಾಗಂಗಿಲ್ಲ. ಈಗ ನೋಡ್ರಿ, ಇವತ್ತರನ್ನ ಮನ್ಯಾಗ ತಿನ್ಬೇಕಾದ್ರೆ ಈ ರೀತಿ ರವಾ ಹಾಕ್ಲಾರ್ದ ನಾದ್ಕೊಂಡ್ರ ಭಾಳ ಚಲೋ ಆಕ್ಕಾವ್ರಿ. ಈಗ ಹೋಟೆಲ್ಗೆ ಹೋದಾಗತಿ ಏನೈತಿ, ಒಂದ್ ಸ್ವಲ್ಪ ರವಾ ಹಾಕಿ ನಾದಿಡ್ತಾರ್ರಿ. ಯಾಕಂದ್ರ ಅವು ಹೊಟ್ಟೆ ಉಬ್ಬಿದ್ದು ಹೊಳಮಾಡಿ ಪುರಿ ಉಬ್ಬಿ ಬಂದದ್ದು ಜಲ್ದಿ ಮಿದು ಆಗಂಗಿಲ್ರಿ. ಅದ್ರ ದಶಿಂದ ಒಂದ್ ಸ್ವಲ್ಪ ರವಾ ಕುಡ್ಸಿರ್ತಾರು. ಇವ್ ಏನೈತಿ, ಈಗ ಮಾಡಿ ಈಗ ತಿನ್ನೋದಿರ್ತೈತಿ. ನಮ್ಮಲ್ಲಿ ಏನ್ ಮನಿಗಳ್ದಾಗ ಈ ರೀತಿ ಹಿಟ್ಟ ನಾದ್ಕೊಂಡಿವ್ರಿ ನಾವು ಹಿಂಗ. ನೋಡ್ರಿ, ಈಗ ಇಷ್ಟು ನಮ್ಗೆ ಎಷ್ಟೆಷ್ಟು ದೊಡ್ಡ ಬೇಕು ನೋಡ್ಕೊಂಡು ಈ ರೀತಿ ಉದ್ದಕ ಉಳ್ಳಿ ಮಾಡಿ ಚಾಕುದ್ಲೆ ಕಟ್ ಮಾಡ್ಕೋದ್ರಿ. ಈಗ ನೋಡ್ರಿ, ಇಲ್ಲಿ ಪುರಿಯದ ಎಲಿ ಲಟ್ಸಾಕ್ತಿವು. ಭಾಳ ದೊಡ್ಡ ದೊಡ್ಡ ಮಾಡಿಲ್ರಿ ನಾವು, ಸಣ್ಣ ಸಣ್ಣ ಮಾಡಿದೀವು. ನೋಡ್ರಿ, ಈಗ ಈ ರೀತಿ ಲಟ್ಟಿಸ್ಕೊಂಡ ಇದನ್ನ ಮಾಡೀವ್ರಿ. ಒಂದ್ ನಾಲ್ಕ ಲಟ್ಟಿಸಿ ಇಟ್ಕೊಂಡಿವ್ರಿ ಒಮ್ಮೆ. ನೋಡ್ರಿ, ಈಗ ರೆಡಿ ಆಗೈತಿ ನೋಡ್ರಿ ಇದು. ಇಷ್ಟು ತೆಳಗ ಆಗಿಬಿಟ್ರೆ ಮುಗೀತ್ರಿ. ಪುರಿ ಅಂತೂ ಭಾರಿ ಮಿದು ಆಗ್ಯಾವ್ರಿ. ನೋಡಾಕನ ಎಷ್ಟು ಕೆಂಪು ಅನ್ನಿಸ್ತಾವು, ಮಿದು ಆಗ್ಯಾವ್ರಿ ಒಳ್ಳೆ. ನೋಡ್ರಿ, ಅದೇ ರೀತಿನ ಅಷ್ಟು ಮಾಡ್ಕೊಂಡಿವ್ರಿ ನಾವು. ಪಂಚಮಿ ಅಂತೂ ಮುಗೀತ್ರಿ. ಉಂಡಿ ರೆಸಿಪಿಗಳು ಹಾಕೋದಿನ್ನ ಏನು ನಾಷ್ಟಾದ್ದು ರೊಟ್ಟಿ ಇದ ನೋಡ್ರಿ ಇನ್ನ. ಈಗ ನೋಡ್ರಿ, ಇಲ್ಲಿ ಎಣ್ಣೆ ಕಾದತ್ರಿ. ಎಣ್ಣೆ ಕಾದತಿ ಪುರಿ ತಂದು ಬಿಟ್ಟಿವ್ ನೋಡ್ರಿ. ನೋಡ್ರಿ, ಈಗ ಎಷ್ಟು ಚಂದ ಉಬ್ಬಿ ಬರಾತೇವು. ಈ ರೀತಿ ಕಲರ್ ಕೆಂಪು ಆಗ್ಬೇಕಾದ್ರೆ ಒಂದ್ ಸ್ವಲ್ಪ ಸಕ್ರೆ ಹಾಕೋದ್ರಿ. ಹಂಗ ಸಕ್ರೆ ಹಾಕ್ಬಾರ್ದ್ರಿ. ಇದು ಸಣ್ಣ ಮಾಡಿರ್ತೇವ್ರಿಲ್ಲ, ಅದನ್ನ ಹಾಕಿದ್ರೆ ಚಲೋ ರೀ. ಇಲ್ಲಂದ್ರ ನೀರಾಗನ ಫಸ್ಟ್ ಉಗಿಬೇಕ್ರಿ ಒಂಟ ಸಕ್ರೆ. ನೋಡ್ರಿ, ಈಗ ಮತ್ತೆ ಎಡ್ಡೆದ್ದು ಬಿಡಾಕ್ತಿದ್ವಿ. ಇದೇ ರೀತಿ ಮಾಡ್ಕೊಂಡಿವ್ರಿ ನಾವು ಅಷ್ಟು ನಾದ್ಕೊಂಡಂತ ಹಿಟ್ಟದ್ದೆಲ್ಲ. ಪಲ್ಯ ಅಂತೂ ಭಾರಿ ಟೇಸ್ಟ್ ಆಗೈತ್ರಿ ಅದು, ಪೂರಿ ಜೋಡಿ ಹಚ್ಕೊಂಡ್ ತಿನ್ನಾಕ. ನೋಡ್ರಿ, ಈಗ ಇಷ್ಟ ಮಾಡ್ಕೊಂಡಿವ್ ನೋಡ್ರಿ ನಾವಿಲ್ಲೇ. ಮಾಡಿದಂಥ ಪೂರಿ ತಂದು ಪ್ಲೇಟಿಗೆ ಸರ್ವ್ ಮಾಡಾಕ್ತಿವ್. ಈಗ ನೋಡ್ರಿ, ಮಾಡಿದಂಥದ್ದು ಬಾಜಿ ತಂದ ಇಲ್ಲಿ ಪೂರಿ ಜೋಡಿ ಸೈಡ್ ಹಚ್ಚಾಕತ್ತೀವಿ ನೋಡ್ರಿ. ನೋಡ್ರಿ, ಅದು ನೋಡಿದ್ರನ ಸದ್ದ ತಿನ್ಬೇಕು ಅನಸ್ತತಿ, ಅಷ್ಟು ಚಂದ ಆಗೈತಿ, ಬಾಯಾಗ ಅಷ್ಟ ಟೇಸ್ಟು ಆಗೈತ್ರಿ ತಿನ್ನೋದಕ್ಕ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.